ನಮಸ್ಕಾರ. ಇಷ್ಟು ದಿನ ನಾನು ವಿಡಿಯೋ ಮಾಡಿರಲಿಲ್ಲ, ಯಾಕಂದರೆ ರಜೆ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಓಡಾಡ್ಕೊಂಡಿದ್ವಿ. ಮಗಳ ಜೊತೆನೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಹಾಗಾಗಿ ಸ್ವಲ್ಪ ವ್ಲಾಗ್ ಮಾಡಿರಲಿಲ್ಲ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನೀವು ನೋಡಿರ್ಬೋದು ಲಾಸ್ಟ್ ಇಯರು ನಾನೊಂದು ವಿಡಿಯೋ ಹಾಕಿದ್ದೆ ಮಳೆದು. ಮಳೆ ಬಂದು ರೋಡಲ್ಲೆಲ್ಲ ನೀರು ನಿಂತಿದೆ ಮತ್ತು ಅದನ್ನು ಕ್ಲೀನ್ ಮಾಡಿಸಿಲ್ಲ ಅಂತ ಹೇಳಿ ಒಂದು ವಿಡಿಯೋ ಹಾಕಿದ್ದೀನಿ. ನೋಡಿ, ಹೋದ ವರ್ಷ ನಾನು ಹೇಳಿ ಈ ವರ್ಷ ಆದ್ರೂ ಇನ್ನೂ ರೆಡಿ ಮಾಡಿಸಿಲ್ಲ. ಈಗ ಮಳೆ ಬಂದಿದೆ ಎರಡು ಮೂರು ದಿವಸದಿಂದ, ನೀವು ನೋಡಿರ್ಬೋದು ರೋಡೆಲ್ಲ ಎಷ್ಟು ಕೊಚ್ಚೆ ಆಗಿದೆ ಅಂತ. ನೀರು ತುಂಬಿದೆ, ಕೊಚ್ಚೆ ಆಗಿದೆ, ಜೀವಗಳು ಹೋಗ್ತಾ ಇದ್ದಾವೆ. ಆದರೂ ಒಬ್ಬರೂ ತಲೆ ಕೆಡಿಸ್ಕೊತಿಲ್ಲ. ನಾನು ಹೇಳ್ತಾ ಇರೋದು ಅರ್ಥ ಆಗುತ್ತೋ ಇಲ್ವೋ ನಿಮಗೆ ಗೊತ್ತಾಗ್ತಿಲ್ಲ. ಜನಗಳು ಸ್ವಲ್ಪ ಬುದ್ಧಿ ಕಲೀರಿ. ನೋಡಿ, ನೀವು ಸುಮ್ಮನೆ ಈಗ ಫ್ರೀ ಅದು ಇದು ಅಂತ ತಗೊಂಡು ಈ ಥರ ರಾಜಕೀಯ ಪಕ್ಷಗಳ್ನ ಆರಿಸ್ತೀರ. ಯಾವ ಪಕ್ಷ ಬಂದ್ರೂ ಇದೇ ಕೆಲಸ. ಇನ್ನು ಮುಂದಿನ ವರ್ಷ ಬಂದರೂ ಮತ್ತೆ ಎಷ್ಟು ಜೀವ ಹೋಗುತ್ತೋ ಗುಂಡಿಗಳು. ಹಾಂ, ಗ್ರೇಟರ್ ಬೆಂಗಳೂರು ಅಂತಾರೆ, ಅದು ಲೆವೆಲ್ ಅದು ಲೆವೆಲ್ಲು ಇದು ಲೆವೆಲ್ಲು ಅಂತಾರೆ, ಆ ಥರ ಇಂಪ್ರೂವ್ ಮಾಡ್ತೀವಿ ಅಂತಾರೆ. ಒಂದು ಮಳೆ ನೀರು ರೋಡಲ್ಲಿ ಖಾಲಿ ಮಾಡೋಕ್ಕಾಗ್ತಾಯಿಲ್ಲ, ಬ್ರಿಡ್ಜ್ಗಳು ಸೋರ್ತಾ ಇದ್ದಾವೆ, ಕರೆಂಟ್ ಕಂಬಗಳಂತೂ ಹತ್ತಿ ಉರಿತಾ ಇದ್ದಾವೆ. ಹಾಂ, ಯಾರು ಎಲ್ಲಿ ನಿಂತ್ಕೊಂಡು ಎಲ್ಲಿ ಯಾವ ಮರ ಬೀಳುತ್ತೋ, ಯಾವ ಟ್ರಾನ್ಸ್ಫಾರ್ಮರ್ ಬ್ಲಾಸ್ಟ್ ಆಗುತ್ತೋ, ಯಾವ ನೀರಲ್ಲಿ ಗುಂಡಿ ಇದ್ದು ಎಲ್ಲಿ ಬಿದ್ದು ಕಾಲು ಮುರ್ಕೊತಾರೋ, ಇಲ್ಲ ಗಂಡ ಹೆಂಡ್ತಿ ಮೇಲೆ ಬಸ್ ಹತ್ತುತ್ತೋ, ಬರೀ ಇದೇ ಯೋಚನೆಯಲ್ಲಿ ಓಡಾಡಬೇಕು. ಸ್ವಲ್ಪ ಯೋಚನೆ ಮಾಡಿ ಯಾವುದೇ ಆದ್ರೂ. ನೀವು ಸ್ವಲ್ಪ ಸ್ವಾರ್ಥ, ಒಂದು ದಿವಸ ನೀವು ಸ್ವಾರ್ಥದ ಯೋಚನೆ ಮಾಡೋಕ್ಕೋಗಿ ಐದು ವರ್ಷ ಅಳಬೇಕು. ನಾವು ಒಳ್ಳೆ ಸರ್ಕಾರಗಳ್ನ ಆಯ್ಕೆ ಮಾಡಿದ್ರೆ, ನಮಗೆ ಚೆನ್ನಾಗಿ ನೋಡ್ಕೊಳೋಂಥ ಸರ್ಕಾರ ಬಂದರೆ ಎಲ್ಲ ಕೆಲಸಗಳು ಆಗುತ್ತೆ. ಅದನ್ನೇ ನಾನು ಯಾವತ್ತೂ ಹೇಳ್ತಾ ಇರೋದು. ನೀವು ಬದಲಾವಣೆ ಆಗಿ ಈಗಲ್ಲ ಅಂದರೂ ಮುಂದೆ ನಿಮ್ಮ ಮಕ್ಳಿಗಾದರೂ ಫ್ಯೂಚರ್ಗೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಮುಂದಕ್ಕೆ. ನಾವು ಇದೇ ಥರ ಒಂದೇ ಪಕ್ಷಗಳ್ನ ನೆಚ್ಕೊಂಡು ಇವರೇ ಮಾಡ್ತಾರೆ ಇವರೇ ಮಾಡ್ತಾರೆ ಅಂದ್ಕೊಂಡೋದ್ರೆ ಯಾವ ಸರ್ಕಾರನೂ ಕೆಲಸ ಮಾಡ್ತಾಯಿಲ್ಲ. ಬರೀ ಅವ್ರು ಅಭಿವೃದ್ಧಿ ಆಗ್ತಾರೆ ಹೊರತು ಜನಗಳಿಗಂತೂ ಏನು ಕೆಲಸ ಅಂತಲೂ ಮಾಡ್ತಾಯಿಲ್ಲ. ಇದನ್ನೇ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರೋದು ನಿಮಗೆ. ನೀವು ಸ್ವಲ್ಪ ಕುತ್ಕೊಂಡು ಯೋಚನೆ ಮಾಡಿ ಫ್ರೀ ಇದ್ದಾಗ ಏನು ಕೆಲಸಗಳಾಗ್ತಾಯಿದ್ದಾವೆ. ಸುಮ್ಮನೆ ಒಂದು ಜಾತಿ ಧರ್ಮ ಹೇಳ್ಕೊಂಡು ಆಮೇಲೆ ದುಡ್ಡುಗೋಸ್ಕರ ಇನ್ನೊಂದು ಪಕ್ಷ ಆ ಪಕ್ಷ ಅಂದ್ಕೊಂಡು ಹೋಗ್ದಲೇ ಸ್ವಲ್ಪ ಯೋಚನೆ ಮಾಡಿ. ಫಸ್ಟು ನಾವು ಚಿಕ್ಕ ಹುಡುಗರಿದ್ದಾಗ ಮರ ಗಿಡಗಳಿದ್ವು ರೋಡ್ ಸೈಡಲ್ಲೆಲ್ಲ. ಇವಾಗ ಎಲ್ಲಿದ್ದಾವೆ? ರೋಡ್ ಅಗಲ ಮಾಡ್ತಾವ್ರೆ ಹೊರತು ಮರ ಗಿಡಗಳಂತೂ ಎಲ್ಲೂ ಇಲ್ಲ. ಬಿಸಿಲು ಎಷ್ಟು ಜಾಸ್ತಿ ಆಗಿದೆ, ಮಳೆ ಹೇಗೆ ಬೀಳ್ತಾಯಿದೆ, ಈ ಥರ ಎಲ್ಲ ಇರಲೇ ಇರಲಿಲ್ಲ. ಇಷ್ಟು ಟೈಮ್ ಅಂದರೆ ಇಷ್ಟು ಮಳೆ, ಇಷ್ಟು ಟೈಮ್ ಅಂದರೆ ಇಷ್ಟು ಬಿಸಿಲು, ಆ ಥರ ಇತ್ತು. ಬಿ ಬಿಸಿಲು ಎಷ್ಟು ಹೆವಿ ಆಗಿದೆ ಇವಾಗ. ಎಲ್ಲ ಯೋಚನೆ ಮಾಡಬೇಕು. ಮುಂದಕ್ಕಂತೂ ತುಂಬ ಕಷ್ಟ ಆಗುತ್ತೆ. ಇವೆಲ್ಲ ಯೋಚನೆ ಮಾಡಿದ್ರೇ ಭಯ ಆಗುತ್ತೆ. ನೀವುಗಳು ಅದು ಯಾಕೆ ಯೋಚನೆ ಮಾಡಲ್ಲ ಮುಂದೆದು ಅಂತಲೇ ಗೊತ್ತಾಗ್ತಿಲ್ಲ. ನಾವಿರೋವರೆಗೂ ನೋಡ್ಕೊಳೋಣ ಬಿಡು ಅನ್ನೋ ಲೆವೆಲಿಗೆ ಬಂದುಬಿಟ್ಟಿದ್ದೀರ, ಏನು ಮಾಡೋಕ್ಕಾಗಲ್ಲ. ಯೋಚನೆ ಮಾಡಿ ಸ್ವಲ್ಪನಾದ್ರೂ. ಇದು ಹೋದ ವರ್ಷವೂ ನಾನು ಹೇಳಿದ್ದೆ, ಈ ವರ್ಷವೂ ಹೇಳ್ತಾಯಿದ್ದೀನಿ. ಮುಂದಿನ ವರ್ಷ ಇದ್ದರೆ ಆವತ್ತೂ ಹೇಳ್ತೀನಿ ಅನಿಸುತ್ತೆ. ಸ್ವಲ್ಪ ಎಲ್ಲ ಯೋಚನೆ ಮಾಡಿ ಮುಂದಕ್ಕಾದ್ರೂ ಒಳ್ಳೆ ಪಕ್ಷಗಳ್ನ ಆಯ್ಕೆ ಮಾಡಿ.
ಒಳ್ಳೆ ಪಕ್ಷಗಳ್ನ, ಒಳ್ಳೆ ರಾಜಕಾರಣಿಗಳ್ನ, ಯಾರು ಲೀಸ್ಟಲ್ಲಿ ಇರ್ತಾರೋ ಅಂಥವ್ರನ್ನ ಆಯ್ಕೆ ಮಾಡಿ, ಅವರೇ ಕೆಲಸ ಮಾಡೋದು ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಸ್ವಲ್ಪ ಎಲ್ಲ ಯೋಚನೆ ಮಾಡಿ. ಇಷ್ಟು ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಚಾನಲ್ ಮೊದಲನೇ ಸಲ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you friends.